ವಿದ್ಯೆ. ಯಾರು ಈ ವಿದ್ಯೆಯನ್ನು ಅಳವಡಿಸಿಕೊಳ್ತಾರೋ ಅವ್ರಿಗೆ ಬೇಕಾದಂಥ ಶಾರೀರಿಕ ಒತ್ತಡ, ಮಾನಸಿಕ ಒತ್ತಡಗಳ ಮಧ್ಯದಲ್ಲಿ ಒಂದು ವಿಚಾರಗಳು ಉತ್ಪನ್ನವಾಗ್ತವೆ. ನಿಮ್ಮ ಜ್ಞಾನ ನಿಮಗೊಂದು ಹೊಸ ಜ್ಞಾನ ಆಗ್ತದೆ. ಅದಕ್ಕಾಗಿ ಯೋಗದಾಗ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕೆ ಒಂದು ದಿವ್ಯ ಔಷಧಿ. ಮತ್ತು ಆ ಶಾರೀರಿಕ ಇರಲಿ, ಮಾನಸಿಕ ಇರಲಿ, ಬೌದ್ಧಿಕ ಇರಲಿ, ಇದು ಯೋಗ ಅಂದ್ರೆ ಆತ್ಮ ಸಾಕ್ಷಾತ್ಕಾರಕ್ಕೆ, ಸಿದ್ಧಿಗೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುವುದಕ್ಕಾಗಿ, ಕ್ರಿಯಾಶೀಲ ಆಗುವುದಕ್ಕಾಗಿ, ಯಾರ್ಯಾರು ಯಾವುದ್ಯಾವುದು ಬಯಸಿ ಇದು ಮಾಡ್ತಾರೋ ಅದನ್ನೆಲ್ಲ ಕೊಡುವಂಥದ್ದು ಇದು ದೈವಿ ವಿದ್ಯೆ. ಈ ದೈವಿ ವಿದ್ಯೆ ಅಳವಡಿಸಿಕೊಂಡವ್ರಿಗೆ ಯಾವುದಕ್ಕೂ ಕೊರತೆ ಇರಲ್ಲ. ಮನಸ್ಸೇನಾಗ್ತದ? ಸಬಲ ಆಗ್ತದೆ. ಎಲ್ಲ ಸಮಸ್ಯೆಗಳ ಪರಿಹಾರ ಯಾವ್ದ್ರಿಂದ ಆಗ್ತದೆ? ಯೋಗ.
ಯೋಗ.
ಎಲ್ಲ ನೂರಾರು ಸಮಸ್ಯೆಗಳು, ನೂರಾರು ಸಮಸ್ಯೆಗೆ ಉತ್ತರ ಯಾವುದು?
ಯೋಗ.
ಯೋಗ. ಈಗ ಮುಂದಿನ ಪ್ರಾಣಾಯಾಮ ಕರ್ಣಾಂತಕ ಪ್ರಾಣಾಯಾಮ. ಕರ್ಣಾಂತಕ ಅಂದ್ರೆ ನಮ್ಮ ಕಿವಿಗಳ ಶಕ್ತಿಯನ್ನು ಹೆಚ್ಚಿಸುವಂಥದ್ದು. ಉಸಿರು ತಗೋರಿ. ಬಾಯಿಂದ ಉಸಿರು ತಗೊಂಡು ಕಿವಿ ಮತ್ತು ಕಣ್ಣಿನಿಂದ ಉಸಿರು ಹೊರಗೆ ಹಾಕ್ಬೇಕು. ಇದು ಕಿವಿ ಪರದೆ ಮೇಲೆ ಪ್ರಭಾವ ಮಾಡೋದ್ರಿಂದ ಕಿವಿಗಳ ದೋಷ ನಿವಾರಣೆ ಆಗ್ತದೆ ಮತ್ತು ಶ್ರವಣ ಸಾಮರ್ಥ್ಯವನ್ನು ಹೆಚ್ಚಿಸ್ತದೆ. ದಿನ ಮಾಡ್ಬೇಕದು ಹತ್ತತ್ತು ಸಲ. ಬೇಸಿಗೆಯಲ್ಲಿ ಮಾತ್ರ ಮಾಡುವಂಥದ್ದು ಪ್ರಾಣಾಯಾಮ ಶೀತಲಿ. ಇದರಿಂದ ನಾಲಿಗೆ ಚಾಚಿ ಒಳಗೆ ತಗೊಂಡು ಮೂಗಿನಿಂದ ಉಸಿರು ಹೊರಗೆ ಹಾಕೋದು. ಮಾಡಿಸ್ಬೇಕೀಗ. ನಾಲಿಗೆ ಚಾಚಿ. ಇನ್ನು ಶೀತಕಾರಿ. ಯಾವುದಿದು? ಶೀತಕಾರಿ. ಮೊದಲು ಶೀತಲಿ, ಇದು ಶೀತಕಾರಿ. ಮುಂದಿಂದು ಉಜ್ಜಾಯಿ. ಇಲ್ಲಿ ಗಂಟ್ಲದಾಗ ಧ್ವನಿ ಆಗ್ಬೇಕಂತೇಳಿ.
ಇದು ಗಂಟ್ಲ ಸಮಸ್ಯೆ ನಿವಾರಣೆ ಮಾಡ್ತದ, ಥೈರಾಯ್ಡ್ ಸಮಸ್ಯೆ ನಿವಾರಣೆ ಮಾಡ್ತದ, ವಾಣಿ ಶುದ್ಧ ಮಾಡ್ತದ, ಶ್ವಾಸಕೋಶಗಳನ್ನು ಸಶಕ್ತಗೊಳಿಸ್ತದ. ಯಾವ ಪ್ರಾಣಾಯಾಮ?
ಉಜ್ಜಾಯಿ ಪ್ರಾಣಾಯಾಮ.
ಉಸಿರು ತಗೊಳ್ಳುವಾಗ ಧ್ವನಿ ಮಾಡಿದ್ವಿ, ಇನ್ನು ಉಸಿರು ಬಿಡುವಾಗ ಧ್ವನಿ ಮಾಡೋದು ಭ್ರಾಮರಿ. ಮಾಡಿದ ಬಳಿಕ ಸ್ವಲ್ಪ ಹೊತ್ತು ಕಣ್ಣು ತೆಗೆಯದೆ ಹಾಗೆ ಮನಸ್ಸಿನಿಂದಲೇ ಆ ಭ್ರಾಮರಿ ನಾದವನ್ನು ಕೇಳ್ತಾ ಇರೋದು. ದೀರ್ಘ ಉಸಿರೊಳಗೆ ಓಂ ಧ್ಯಾನ. ಓ ಓ ಮೌನ ಧ್ಯಾನ. ತಾವೆಲ್ಲ ಕಣ್ಣುಗಳನ್ನು ಮುಚ್ಚಿರಲಿ, ಮಾನಸಿಕವಾಗಿ ಆ ನಾದವನ್ನು ಕೇಳ್ತಾ ಇರ್ರಿ. ಪವಿತ್ರವಾದ ಪ್ರಶಾಂತವಾದ ಪ್ರಕೃತಿ ಮಧ್ಯದಲ್ಲಿ ನಾವು ನಿತ್ಯದಲ್ಲಿ ಯೋಗವನ್ನು ಅನೇಕ ಪ್ರಕಾರದ ಆಸನಗಳು, ಧ್ಯಾನಗಳು, ಪ್ರಾಣಾಯಾಮಗಳನ್ನು ಮಾಡ್ತಾ ಮಾಡ್ತಾ ಪ್ರಕೃತಿ ನಮಗೆ ಹೊಸ ಜನ್ಮವನ್ನೇ ನೀಡಿತು. ಶುದ್ಧವಾದ ಗಾಳಿಯ ಸ್ಪರ್ಶ, ಪ್ರಶಾಂತತೆಯ ಅನುಭೂತಿ, ಇಲ್ಲಿ ಎಲ್ಲ ಪ್ರತಿಯೊಂದು ಪಂಚಮಹಾಭೂತಗಳಲ್ಲಿರುವಂಥ ದಿವ್ಯ ಅನಾಹತನಾದ, ಪಕ್ಷಿ ಪ್ರಾಣಿಗಳ ಕಲರವನಾದ, ಇಂಥ ಪ್ರಕೃತಿ ಮಧ್ಯದಲ್ಲಿ ನಾವೆಲ್ಲ ಅನೇಕ ಪ್ರಕಾರ ವಿಧ ವಿಧವಾಗಿ ಯೋಗಾಸನ, ಧ್ಯಾನ, ಪ್ರಾಣಾಯಾಮಗಳನ್ನು ಮಾಡ್ತಾ ಬಂದ್ವಿ. ಎಲ್ಲದರಲ್ಲಿ ಓಂ ಅನ್ನುವ ಮಂತ್ರವೇ ತುಂಬಿದೆ. ಬೀಸುವ ಗಾಳಿಯಲ್ಲಿ, ಹರಿಯುವ ನದಿಯಲ್ಲಿ, ಶ್ವಾಸೋಚ್ಛ್ವಾಸದಲ್ಲಿ ತುಂಬಿರುವ ದಿವ್ಯ ಶಕ್ತಿ ಅದು ಓಂಕಾರ. ಆ ಶಕ್ತಿಯನ್ನು ನಮ್ಮ ಶರೀರ, ಮನ, ಬುದ್ಧಿಗಳಲ್ಲೆಲ್ಲ ಪ್ರವೇಶಿ ಪ್ರವೇಶಿಸಿಕೊಂಡು ಪಡೆದುಕೊಂಡು ಶಾಂತಿ ಪಾಠವನ್ನು ಮಾಡೋಣ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ನಿರ್ಗಮಯ
ಮೃತ್ಯೋರ್ಮಾ ಅಮೃತಂಗಮಯ.
ಸರ್ವೇಷಾಂ
ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಮಂಗಲಂ ಭವತು, ಸರ್ವೇಷಾಂ ಪೂರ್ಣಂ ಭವತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ನಮನ.